Hi, welcome to Sudha's kitchen. ರುಚಿಕರವಾದ ಅಡುಗೆ ರೆಸಿಪಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ಕಾರ್ನ್ ಮತ್ತು ಮೆಂತ್ಯ ಸೇರಿಸಿ ಮಾಡಬಹುದಾದ ರುಚಿಕರವಾದ ಪಲಾವ್ ರೆಸಿಪಿಯನ್ನು ತಿಳಿಸಿಕೊಡುತ್ತೇನೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 2 ಗ್ಲಾಸ್ ಬಾಸುಮತಿ ರೈಸ್. ನಾನಿಲ್ಲಿ ಬಾಸುಮತಿ ರೈಸ್ ತೊಗೊಂಡಿದ್ದೀನಿ, ನೀವು ಬೇಕಾದರೆ ನಾರ್ಮಲ್ ರೈಸ್ ಕೂಡ ತೊಗೊಂಡು ಮಾಡ್ಬೋದು. 1 ಬಟ್ಲು ಕಾರ್ನ್, 1 ಬಟ್ಲು ಮೆಂತೆ, 1 ಬಟ್ಲು ತಳ್ಳಗೆ ಹೆಚ್ಕೊಂಡಿರೋ ಈರುಳ್ಳಿ, ಮತ್ತು 2 ಪಲಾವ್ ಎಲೆ, 2 ಮೊಗ್ಗು, 4ರಿಂದ 5 ಲವಂಗ, 1 ಏಲಕ್ಕಿ, ಹಾಫ್ ಇಂಚ್ ಚಕ್ಕೆ, ಮತ್ತು 1 ಬಟ್ಲು ಪುದೀನ, 2 ಸ್ಪೂನ್ ಗರಂ ಮಸಾಲ. ಮಸಾಲ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 1 ಈರುಳ್ಳಿ, 2 ಟೊಮೆಟೊ, 7ರಿಂದ 8 ಮೆಣಸಿನ್ಕಾಯಿ. ಇದು ಮೀಡಿಯಮ್ ಖಾರ ಇದ್ದ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಎರಡು ಈರುಳ್ಳಿ, ಹಾಫ್ ಇಂಚ್ ಶುಂಠಿ, ಇದನ್ನೆಲ್ಲ ಹಾಕಿ ಈಗ ಒಂದು ಮಸಾಲ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ತರಿ ತರಿಯಾಗಿ ಇದನ್ನ ರುಬ್ಕೋಬೇಕು. ಈಗ ಒಂದು 3 ಲೀಟರ್ ಕುಕ್ಕರಲ್ಲಿ 2ರಿಂದ 3 ಟೀ ಸ್ಪೂನ್ ಎಣ್ಣೆ ಹಾಕಿ, ಅದು ಕಾದ ನಂತರ ಅದಕ್ಕೆ ಪಲಾವ್ ಎಲೆ, ಮೊಗ್ಗು, ಏಲಕ್ಕಿ, ಚಕ್ಕೆ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ. ಇದೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಒಂದು ಬಟ್ಲು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಕಾರ್ನ್, ಆಮೇಲೆ ಮೆಂತೆ, ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ನೀವು ರುಬ್ಬಿಟ್ಕೊಂಡಿರೋ ಮಸಾಲಾನ ಇದರಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಈಗ ತೊಳೆದಿಟ್ಕೊಂಡಿರೋ 2 ಗ್ಲಾಸ್ ಬಾಸುಮತಿ ರೈಸ್ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಯಾವ ಗ್ಲಾಸಲ್ಲಿ ರೈಸ್ ತೊಗೊಂಡಿರ್ತೀರ ನೋಡಿ ಅಳತೆಗೆ, ಅದೇ ಗ್ಲಾಸಲ್ಲಿ 3 ಗ್ಲಾಸ್ ಕರೆಕ್ಟಾಗಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಆಮೇಲೆ ಇದ್ರ ಮೇಲೆ 2 ಟೀ ಸ್ಪೂನ್ ಗರಂ ಮಸಾಲ, 1 ಬಟ್ಲು ಪುದೀನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಕುಕ್ಕರ್ ಬಾಯಿನ ಮುಚ್ಚಿ 3 ವಿಷಲ್ ಆದಮೇಲೆ ಓಪನ್ ಮಾಡಿ. ನೋಡಿ, ಈಗ ನಾನು ಆಗಿದೆ ಪಲಾವ್ ಓಪನ್ ಮಾಡಿದ್ದೀನಿ. ಈಗ ಇದಕ್ಕೆ 2 ಟೀ ಸ್ಪೂನ್ ತುಪ್ಪ, ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲಾವ್, ಟೇಸ್ಟ್ ಅಂತೂ ಸೂಪರ್ಬ್.